ಯಾವ ಲೆವೆಲ್ಗೆ ಹೇರ್ ಫಾಲ್ ಆಗ್ತಿತ್ತು ಅಂದ್ರೆ ಹೋಗಿ ಹೆಡ್ ಶೇವ್ ಮಾಡಿಸ್ಕೊಂಡ್ ಬರ್ಬೇಕು ಅಷ್ಟೊಂದು ಲೆವೆಲ್ ಅಲ್ಲಿ ಹೇರ್ ಫಾಲ್ ಆಗ್ತಾ ಇತ್ತು. ಏನೇ ಟ್ರೈ ಮಾಡಿದ್ರು ಕೂಡ ಸರಿ ಹೋಗ್ತಿರ್ಲಿಲ್ಲ. ಎಕ್ಸ್ಪೆನ್ಸಿವ್ ಶಾಂಪೂ ಯೂಸ್ ಮಾಡಿದೆ, ಎಕ್ಸ್ಪೆನ್ಸಿವ್ ಆಯಿಲ್ ಯೂಸ್ ಮಾಡಿದೆ, ಯಾವುದೇ ಥರದ ಸೊಲ್ಯೂಷನ್ ಸಿಕ್ಕಿಲ್ಲ. ಸೊ ಫೈನಲಿ ಹೋಗಿ ಹೆಡ್ ಶೇವ್ ಮಾಡ್ಕೊಬಂದು ರಿಸರ್ಚ್ ಮಾಡಕ್ ಕೂತ್ಕೊಂಡೆ, ನನಗೆ ಏನಕ್ಕೆ ಇಷ್ಟೊಂದು ಹೇರ್ ಫಾಲ್ ಆಗ್ತಾ ಇದೆ, ಹೇರ್ ಥಿನ್ನಿಂಗ್ ಕೂಡ ಆಗ್ತಿದೆ, ಬಾಳ್ ಸ್ಪೇಸಸ್ ಕಾಣಿಸ್ತಾ ಇದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಕುತ್ಕೊಂಡು ರಿಸರ್ಚ್ ಮಾಡಾದ್ಮೇಲೆ ಒಂದು ಡಯಟ್ ಪ್ಲಾನ್ ಹಾಕೊಂಡೆ. ಮೇಜರ್ಲಿ ಈ ಮೂರು ಐಟಮ್ಸ್ನ ಎವ್ರಿ ಡೇ ತಿನ್ಕೊಂತಾ ಬಂದೆ. ಕಂಟಿನ್ಯೂಸ್ಲಿ 3 to 6 month ತಿಂದಿದ್ದೀನಿ. ಇವಾಗ ನನಗೆ ಹೇರ್ ಫಾಲ್ ಇಲ್ಲ, ಹೇರ್ ಥಿನ್ನಿಂಗ್ ಪ್ಲೇಸಸ್ ಅಲ್ಲಿ ಹೇರ್ ರೀಗ್ರೋತ್ ಕೂಡ ಆಗ್ತಾ ಬರ್ತಾ ಇದೆ. ಇವತ್ತು ನಾನು ನಿಮ್ಮ ಮುಂದೆ ಏನಕ್ಕೆ ಬಂದಿದ್ದೀನಿ ಅಂದ್ರೆ, ನಾನು ಏನ್ ಫಾಲೋ ಮಾಡಿದೆ, ಯಾವ ಡಯಟ್ ತಿಂತಿದ್ದೆ, ಹಾಗೆ ಆ ಮೂರು ಮೇಜರ್ ಐಟಮ್ಸ್ಗಳು ಯಾವ್ದಾದ್ರು, ಅದ್ರ ಜೊತೆಗೆ ಟಾಪಿಕಲ್ ಅಪ್ಲಿಕೇಶನ್ ಏನೇನ್ ಯೂಸ್ ಮಾಡಿದೆ, ಎಲ್ಲ ಅಪ್ಡೇಟ್ಸ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ನನ್ನ ಹೆಸರು Swathi, welcome to my YouTube channel. First thing ಏನ್ ಮಾಡಿ ಗೊತ್ತಾ, ನನ್ನ ಯೂಟ್ಯೂಬ್ ಚಾನಲ್ ಒಂದು ಲಾಂಗ್ ಫಾರ್ಮೇಟ್ ವಿಡಿಯೋ ಅಪ್ಲೋಡ್ ಮಾಡಿದೀನಿ ಬ್ಲಡ್ ಟೆಸ್ಟ್ ಬಗ್ಗೆ. ಅದನ್ನ ಒಂದ್ಸತಿ ನೋಡಿ, ಅದನ್ನ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಹೇರ್ ಫಾಲ್ ಏನಕ್ಕೆ ಆಗ್ತಾ ಇದೆ ಅಂತ ಹೇಳಿ. ಸೊ ಫಸ್ಟ್ ಥಿಂಗ್ ಆಯ್ತು. ಸೆಕೆಂಡ್ ಥಿಂಗ್, ನಾನು ನಿಮ್ಗೆ ಇವಾಗ ಒಂದು ಡಯಟ್ ಪ್ಲಾನ್ ಕೊಡ್ತೀನಿ. 7 ಡೇಸ್ ಕಂಪ್ಲೀಟ್ಲಿ ಈ ಡಯಟ್ ಪ್ಲಾನ್ ಇರುತ್ತೆ. ನಾನು ನಿಮ್ಗೆ ಬ್ರೇಕ್ಫಾಸ್ಟ್ ಏನ್ ಮಾಡಬೇಕು, ಲಂಚ್ ಏನ್ ಮಾಡಬೇಕು, ಡಿನ್ನರ್ ಏನ್ ಮಾಡಬೇಕು ಎಲ್ಲದೂ ಕೂಡ ಕೊಡ್ತಾ ಹೋಗ್ತೀನಿ. ನಿಮ್ಮ ಅಕಾರ್ಡಿಂಗ್ ನೀವು ಚೇಂಜ್ ಕೂಡ ಮಾಡ್ಕೊಬೋದು. ಹಾಗೆ ನಾನು ಇಂಪಾರ್ಟೆಂಟ್ಲಿ ಯಾವುದೋ ಮೇಜರ್ 3 ಐಟಮ್ಸ್ ಅಂದಿದ್ನಲ್ಲ, ಅದು ನಾನು ಲಾಸ್ಟಿಗೆ ಕೊಡ್ತೀನಿ. ಇವಾಗ ನಾನೊಂದು PDF ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ನೋಡಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಿಮಗೂ ಕೂಡ ರೈಟ್ ಕಾರ್ನರ್ ಅಲ್ಲಿ ಆ ಡಯಟ್ ಪ್ಲಾನ್ ಶೋ ಮಾಡ್ತಾ ಮಾಡ್ತಾ ಹೋಗ್ತೀನಿ, ನೀವು ಕೂಡ ನೋಡ್ಕೊಳ್ಳಿ. ಫಸ್ಟು ಡೇ 1 ಏನು ಮಾಡಬೇಕು ಗೊತ್ತಾ, ನಿಮ್ಮ ಮಾರ್ನಿಂಗ್ ಎದ್ದ ತಕ್ಷಣ ನೀವು ಆಮ್ಲ ಜ್ಯೂಸ್ ತಗೊಳ್ಳಿ, ಮರಿದಲೆ ತಗೊಳ್ಳಿ, ಆಮ್ಲ ಜ್ಯೂಸ್ ಅಂತೂ ಬೇಕೇ ಬೇಕು. ಅದಾದ್ಮೇಲೆ ಬ್ರೇಕ್ಫಾಸ್ಟ್ಗೆ ಪಾಲಕ್ ಹಾಕಿರುವಂಥ ಎಗ್ ಆಮ್ಲೆಟ್, ಅದ್ರ ಜೊತೆಗೆ ಒಂದು ಗಾವಾ ತಿನ್ನಬೇಕು. ಗಾವಾದಲ್ಲಿ ಹೈ ವಿಟಮಿನ್ ಸಿ ಇದೆ. ಅದ್ರ ಜೊತೆಗೆ ನೀವೇನು ಮಾಡ್ತಾ ಇದ್ದೀರಾ, ಸ್ಪಿನಾಚ್ ಹಾಗೆ ಎಗ್ ಎರಡನ್ನೂ ಕೂಡ ಆ್ಯಡ್ ಮಾಡ್ತಿರೋದ್ರಿಂದ ನಿಮ್ಮ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ಏನಿದೆ ಅದು ತುಂಬ ಚೆನ್ನಾಗಿ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಲಂಚ್ಗೆ ನಾನು ರಾಗಿ ರೊಟ್ಟಿ ಹಾಕಿದ್ದೀನಿ, because calcium ತುಂಬ ಇಂಪಾರ್ಟೆಂಟು ನಮ್ಮ ಹೇರ್ ರೀಗ್ರೋತ್ಗೆ. ನಿಮ್ಗೇನಾದ್ರೂ ರಾಗಿ ರೊಟ್ಟಿ ಇಷ್ಟ ಆಗಲ್ಲ, ನೀವು ಯಾವುದೇ ಥರದ ರೊಟ್ಟಿಯಾದ್ರು ತೊಗೊಬೋದು, ಜೋಳ ರೊಟ್ಟಿ ತೊಗೊಬೋದು, ಜೋಳದ ರೊಟ್ಟಿ ತಗೊಳ್ಳಿ ಅಥವಾ ವೀಟ್ ರೊಟ್ಟಿ ತಗೊಳ್ಳಿ, ಯಾವ್ದು ಬೇಕು ಅದು ಆ್ಯಡ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸಾಂಬಾರ್ ಇದೆ, ಚಿಕನ್ ಕರಿ ಇದೆ. ಮೇಜರ್ ನಾನು ಇದನ್ನ ಹೇಳಲೇಬೇಕು, Protein. ನಿಮ್ಮ ಬಾಡಿ ಎಷ್ಟು ವೇಟ್ ಇದೆ ಅಷ್ಟು ನೀವು ಪ್ರೋಟೀನ ಎವ್ರಿಡೇ ತಗೊಳ್ಳಿ. ಸೊ ನಿಮ್ಮ ಹೇರ್ ರೂಟ್ಸ್ ಏನಿದೆ ಅದು ತುಂಬ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಸೊ ಇದು ನನ್ನ ಲಂಚ್ ಆಯಿತು. ಸ್ನ್ಯಾಕ್ಸಿಗೆ ರೋಸ್ಟೆಡ್ ಫ್ಲಾಕ್ಸ್ ಸೀಡ್ಸ್ ಇರುತ್ತಲ್ಲ, ಅದನ್ನ ರೋಸ್ಟ್ ಮಾಡಿ ಅದನ್ನು ತಿನ್ನಿ. ಅದ್ರ ಜೊತೆಗೆ ಪಂಪ್ಕಿನ್ ಸೀಡ್ ಇರುತ್ತಲ್ಲ, ಅದನ್ನು ಕೂಡ ತಿನ್ಬೇಕಾಗುತ್ತೆ. ಡಿನ್ನರ್ಗೆ ನಾನು ಸಿಂಪಲ್ ಆಗಿ ಎವ್ರಿಡೇ ತಗೊಳ್ಳೋದು ರಾಗಿ ಮಾಲ್ಟ್, ಅದ್ರ ಜೊತೆಗೆ ಕುಕುಂಬರ್, because calcium ಸ್ವಲ್ಪ ನನ್ನ ಬಾಡಿಯಲ್ಲಿ ಕಮ್ಮಿ ಇರೋದ್ರಿಂದ ನಾನು ಇದನ್ನ ಹಾಕೊಂಡಿದ್ದೀನಿ. ನೀವು ರಾಗಿ ಮಾಲ್ಟ್ನ ತೆಗೆದ್ಬಿಟ್ಟು ನಿಮ್ಗೆ ಏನಾದರೂ ರೈಸ್ ತಿನ್ಬೇಕು ಅನ್ಸಿದ್ರೆ ರೈಸ್ ತಗೊಳ್ಳಿ, ಅದ್ರ ಜೊತೆಗೆ ಸಾಂಬಾರ್ ತಗೊಳ್ಳಿ, ಹಾಗೆ ಸ್ವಲ್ಪ ಸ್ಯಾಲಡ್ ಕೂಡ ಆಡ್ ಮಾಡ್ಕೊಂಡ್ರು ಆಗುತ್ತೆ. ಇವಾಗ ಡೇ 2ದು ಡಯಟ್ ಪ್ಲಾನ್ ತೋರಿಸ್ತಾ ಇದ್ದೀನಿ ನೋಡಿ. ಮಾರ್ನಿಂಗ್ ಎದ್ದ ತಕ್ಷಣ ಕ್ಯಾರೆಟ್, ಬೀಟ್ರೂಟ್, ಆಮ್ಲ, ಅದ್ರ ಜೊತೆಗೆ ಆ್ಯಪಲ್, ಈ ಏನು ABC juice ಇದೆ ಇದನ್ನು ನೀವು ತಗೊಳ್ಳಿ. ಹಾಗೆ ಬ್ರೇಕ್ಫಾಸ್ಟ್ಗೆ ಸೇಮ್ ನಾನು ಸ್ಪಿನಾಚ್ ಆಮ್ಲೆಟ್ ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ನೀವು ಬ್ರೆಡ್ ಕೂಡ ತಗೊಬೋದು, ಮೈದಾ ತಗೊಬೇಡಿ. ಇವಾಗ ಮಲ್ಟಿಗ್ರೇನ್ ಬ್ರೆಡ್ ಬರುತ್ತೆ ಅಥವಾ ಹೋಲ್ ವೀಟ್ ಬ್ರೆಡ್ ಕೂಡ ಬರುತ್ತೆ, ನೀವು ಇದನ್ನು ಕೂಡ ತಗೊಬೋದು. ಹಾಗೆ ಸ್ನ್ಯಾಕ್ಸಿಗೆ chia seeds in butter milk. Chia ಸೀಡ್ಸ್ನ ನೀವು ಒಂದು 15 to 30 minutes ನೀರಲ್ಲಿ ಸೋಕ್ ಮಾಡಿ ಅದನ್ನು ನೀವು ಹಾಗೆ ನೀರಲ್ಲಿ ಮಿಕ್ಸ್ ಮಾಡಿ ತಗೊತೀನಿ ಅಂದರೆ ಓಕೆ, ಇಲ್ಲ ಅಂದರೆ ನಾವು ತಗೊಳ್ಳೋ ಮಜ್ಜಿಗೆಯಲ್ಲೂ ಕೂಡ ನೀವು ಅದನ್ನು ಆ್ಯಡ್ ಮಾಡಿಕೊಂಡು ತಿನ್ಬೋದು. ಚಿಯಾ ಸೀಡ್ಸ್ ಏನು ಮಾಡುತ್ತೆ ಅಂದರೆ ನಮ್ಮ ಹೇರ್ ಟೆಕ್ಸ್ಚರ್ ಏನಿರುತ್ತೆ ಅದನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಹಾಗೆ ಈವ್ನಿಂಗ್ ಒಂದು ಗಾವಾ ತಗೊಳ್ಳಿ. ನಾನು ಎವ್ರಿಡೇ ಪ್ರಿಫರ್ ಮಾಡ್ತೀನಿ ನೀವು ಗಾವಾ ತಗೊಳ್ಳೋದು. ಅದರಲ್ಲಿ ವಿಟಮಿನ್ ಸಿ ಇದೆ, ಅದು ತುಂಬ ಹೆಲ್ಪ್ ಮಾಡುತ್ತೆ ನಮ್ಮ ಹೇರ್ ರೀಗ್ರೋತ್ಗೆ. ಹಾಗೆ ಡಿನ್ನರ್ಗೆ ಜಸ್ಟ್ ಚಿಕನ್ನ ಸ್ವಲ್ಪ ಆನಿಯನ್ ಹಾಗೆ ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡ್ಕೊಂಡು ತಿಂದರೂ ಬೆಟರ್ ಇರುತ್ತೆ. ಹಾಗೆ ಡೇ 3ಯಲ್ಲಿ ನೀವು ಮಾರ್ನಿಂಗ್ ಏನು ಮಾಡಿ, ಕರಿ ಲೀವ್ಸ್ ಇದೆಯಲ್ಲ ಅದನ್ನು ಬಾಯಿಗೆ ಹಾಕೊಂಡು ಹಾಗೆ ಕಚ್ಚಿ ತಿಂದರೂ ಬೆಟರ್ ಇರುತ್ತೆ. ಇಲ್ಲ ಅಂತ ಅಂದರೆ ಆಮ್ಲ ಹಾಗೆ ಕರಿ ಲೀವ್ಸ್ ಎರಡೂ ಹಾಕ್ಬಿಟ್ಟು ಅದರ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಸೋಕ್ಡ್ ಆಲ್ಮಂಡ್ಸ್, ಆಲ್ಮಂಡ್ಸ್ ಜೊತೆಗೆ ವಾಲ್ನಟ್ ಕೂಡ ಆ್ಯಡ್ ಮಾಡ್ಕೊಬೇಕು. ಆಲ್ಮಂಡ್ಸ್ ಹಾಗೆ ವಾಲ್ನಟ್ಸ್ ಎರಡೂ ಕೂಡ ರಾತ್ರಿ ಸೋಕ್ ಮಾಡಿ ಬೆಳಿಗ್ಗೆ ಎದ್ದು ಅದನ್ನ ತಿನ್ನಿ. ಬ್ರೇಕ್ಫಾಸ್ಟ್ಗೆ ರಾಗಿ ದೋಸೆ ಅಥವಾ ಪೀನಟ್ ಚಟ್ನಿ ಅಂತ ಹಾಕಿದ್ದೀನಿ. ನಿಮಗೆ ಯಾವುದೇ ಥರದ ದೋಸೆ ಬೇಕಿದ್ರು ತಗೊಬೋದು. ರಾಗಿ ದೋಸೆ ತಗೊಳ್ಳಿ ಅಥವಾ ರೈಸಿನ ದೋಸೆ ತಗೊಳ್ಳಿ ಅಥವಾ ಪೆಸರಟ್ಟು ಅಂತ ಬರುತ್ತಲ್ಲ, ಅಂದರೆ ಅದೇ ಗ್ರೀನ್ ಮೂಗ್ದು ಸ್ಪ್ರೌಟೆಡ್ ಮೂಗಿರುತ್ತಲ್ಲ ಅದರಿಂದ ಮಾಡಿರುವಂಥ ದೋಸೆ ಕೂಡ ನೀವು ತಗೊಬೋದು. ಸ್ನ್ಯಾಕ್ಸಿಗೆ ಅದೇ ಮತ್ತೆ ಹಾಕಿದೀನಿ ನೋಡಿ, ಗ್ರೀನ್ ಉಸ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಜಸ್ಟ್ ಆನಿಯನ್, 2 ಮಿರ್ಚಿ, ಅದ್ರ ಜೊತೆಗೆ ಸ್ವಲ್ಪ ಕೊಕೊನೆಟ್ ಮಿಕ್ಸ್ ಮಾಡಿ ಅದು ಕೂಡ ನೀವು ತಗೊಬೋದು. ಮತ್ತು ಈವ್ನಿಂಗ್ ABC juice ಇದೆ ನೋಡಿ. ಯಾರಿಗಾದ್ರೂ ಈ ಕಾಫಿ ಕುಡಿಯೋ ತುಂಬ ಹ್ಯಾಬಿಟ್ ಇರುತ್ತಲ್ಲ ಅವರು ಈ ಕಾಫಿನ ABC ಜ್ಯೂಸ್ನ ನೀವು ಸಬ್ಸ್ಟಿಟ್ಯೂಟ್ ಮಾಡ್ಕೊಬೋದು. ಡಿನ್ನರ್ಗೆ ಪನ್ನೀರ್ ಸಾಟೆಡ್ ಇದೆ. ಒಂದು 100 ಗ್ರಾಮ್ ಪನ್ನೀರ್ನ ಆನಿಯನ್ ಹಾಗೆ ಕ್ಯಾಪ್ಸಿಕಮಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಸಾಟ್ ಮಾಡ್ಕೊಂಡು ತಿಂದರೂ ಕೂಡ ಆಗುತ್ತೆ. ಹಾಗೆ ಇವಾಗ ಡೇ 4 ತೋರಿಸ್ತಾ ಇದ್ದೀನಿ ನೋಡಿ. ಮಾರ್ನಿಂಗ್ ABC juice, ಅದ್ರ ಜೊತೆಗೆ ಕರಿಲಿ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ಬ್ರೇಕ್ಫಾಸ್ಟ್ಗೆ ಪೊಂಗಲ್ ಮಾಡ್ಕೊಬೋದು. ಮಿಲೆಟ್ ಪೊಂಗಲ್ ಅಂತ ಇದೆ, ನಮ್ಮನೆ ಯೂಸ್ ಮಾಡಿ, ಸಜ್ಜಿಗೆ ಯೂಸ್ ಮಾಡಿ, ಅಥವಾ ಇವಾಗ ಲಿಟಲ್ ಮಿಲೆಟ್ಸ್ ಅಂತ ಬರುತ್ತೆ, ಅವೆಲ್ಲ ಕೂಡ ನೀವು ಆ್ಯಡ್ ಮಾಡಿಕೊಂಡು ಇದರಲ್ಲಿ ವೆಜಿಟೇಬಲ್ಸ್ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಪನ್ನೀರ್ನು ಕೂಡ ಕಟ್ ಮಾಡಿ ಆ್ಯಡ್ ಮಾಡಿಕೊಂಡ್ರು ಪ್ರೋಟೀನ್ಗೆ ಚೆನ್ನಾಗಿರುತ್ತೆ. ಕೊಕೊನೆಟ್ ಚಟ್ನಿ ತಿನ್ನೋರಿದ್ರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಲಂಚ್ಗೆ ಸೇಮ್ ಜೋವಾ ರೊಟ್ಟಿ, ಫಿಶ್ ಕರಿ ಇದೆ, ಸಾಂಬಾರ್ ಇದೆ, ವೆಜಿಟೇಬಲ್ ಪಲ್ಯ ಇದೆ, ನೀವು ಇದನ್ನು ತಗೊಬೋದು. ಸ್ನ್ಯಾಕ್ಸಿಗೆ ರೋಸ್ಟೆಡ್ ಚೆನ್ನಾಗಿ ತಗೊಳ್ಳಿ. ಈವ್ನಿಂಗ್ಗೆ ಮಿಕ್ಸ್ ಸೀಡ್ ಇರುತ್ತೆ, ಪಂಪ್ಕಿನ್ ಸೀಡ್ಸ್, ಫ್ಲ್ಯಾಕ್ ಸೀಡ್ಸ್, ಹಾಗೆ ಸನ್ಫ್ಲವರ್ ಸೀಡ್ಸ್, ವಾಟರ್ಮೆಲನ್ ಸೀಡ್ಸ್, ಇಷ್ಟನ್ನು ಕೂಡ ಫ್ರೈ ಮಾಡಿ ಅಂದರೆ ರೋಸ್ಟ್ ಮಾಡಿ ಆಮೇಲೆ ತಿನ್ನಿ. ಹಾಗೆ ಡ್ರೈ ರೋಸ್ಟ್ ಮಾಡಿಬಿಟ್ಟು ಅದು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಡಿನ್ನರ್ಗೆ ಮತ್ತೆ ಚಿಕನ್ ರೋಸ್ಟೆಡ್. ಎವ್ರಿಡೇ ನಾನು ಚಿಕನ್ ಫಿಶ್ನ ಆ್ಯಡ್ ಮಾಡಿದ್ದೀನಿ, because ತುಂಬ ಕಷ್ಟ ಆಗುತ್ತೆ ನಮ್ಮ Protein ಇಂಟೇಕ್ ಮೇಂಟೈನ್ ಮಾಡೋದು. ಇನ್ ಕೇಸ್ ನೀವೇನಾದರೂ ವೆಜಿಟೇರಿಯನ್ ಇದ್ದರೆ ಟೋಫು ಯೂಸ್ ಮಾಡ್ಬೋದು, ಸೋಯಾ ಚಂಕ್ಸ್ ಯೂಸ್ ಮಾಡ್ಕೊಬೋದು, ಹಾಗೆ ನೀವು ರಾಜ್ಮಾ ಕಾಳು ಯೂಸ್ ಮಾಡ್ಕೊಬೋದು, ಕಾಬೂಲಿ ಚನ ಯೂಸ್ ಮಾಡ್ಕೊಬೋದು. ಇಷ್ಟು ಕೂಡ Protein ಸೋರ್ಸ್ಗಳಾಗಿರುತ್ತೆ. ಇನ್ನು ತುಂಬ ಕಾಳುಗಳಿದೆಯಲ್ಲ, ಎಲ್ಲದೂ ಕೂಡ ಒಂದು ಲೆವೆಲಲ್ಲಿ Protein ಕಂಟೆಂಟ್ ಬರುತ್ತೆ, ನೀವು ಅಷ್ಟು ಕೂಡ ನೀವು ಯೂಸ್ ಮಾಡ್ಕೊಬೋದು. ಹಾಗೆ ಮತ್ತು ಇವಾಗ ಡೇ 5ಗೆ ಬರೋಣ. ಡೇ 5ಗೂ ಕೂಡ ನಾನು ಕ್ಯಾರೆಟ್, ಬೀಟ್ರೂಟ್, ಆಮ್ಲ ಜ್ಯೂಸ್ ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ಆಲ್ಮಂಡ್ ಕೂಡ ಆ್ಯಡ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ಗೆ ರಾಗಿ ಮಾಲ್ಟ್ ಹಾಗೆ ಎಗ್ ಆಮ್ಲೆಟ್ ತೊಗೊಳ್ಳಿ. ಕ್ಯಾಪ್ಸಿಕಮ್ ಇದೆ, ಇದು ಕೂಡ good source of vitamin C. ಲಂಚ್ಗೆ ರಾಗಿ ರೊಟ್ಟಿ ಪ್ಲಸ್ ಸೋಯಾ ಕರಿ. ಎಲ್ಲದರಲ್ಲೂ ನಾನು ರಾಗಿ ರೊಟ್ಟಿನ ಆ್ಯಡ್ ಮಾಡಿದ್ದೀನಿ. Because women's ಯಾರ್ಯಾರು ಎಬೋ 25 ಏಜ್ ಇರುತ್ತಲ್ಲ, ಅವ್ರಿಗೆ ಸ್ವಲ್ಪ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇರುತ್ತೆ. ಸೊ ಎವ್ರಿ ಡೇ ಕ್ಯಾಲ್ಶಿಯಂ ತಿನ್ನೋದ್ರಿಂದ ಈ ಥರ ರಾಗಿಯಿಂದ ಒಂದು 500 mg ನೀವು ಆ್ಯಡ್ ಮಾಡಿಕೊಂಡ್ರೆ ನಿಮ್ಮ ಸ್ಟ್ರಾಂಗ್ ಮೂಳೆಗಳಿರುತ್ತೆ. ಅದ್ರ ಜೊತೆಗೆ ಲೆಂತ್, ನಮ್ಮ ರೂಟ್ಸ್ನ ಲೆಂತ್ ಏನಿರುತ್ತೆ ಅಂದರೆ ಇದು ರೂಟ್ಸ್ ಏನಿರುತ್ತೆ ಸ್ಕ್ಯಾಲ್ಪ್ದು ರೂಟ್ಸ್, ಅದು ಕೂಡ ತುಂಬ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಹಾಗೆ ಸ್ನ್ಯಾಕ್ಸಿಗೆ ಸೆಸಮೆ ಸೀಡ್ ಲಡ್ಡು ಹಾಕಿದ್ದೀನಿ. ಸೆಸಮೆ ಸೀಡ್ ಲಡ್ಡು ಕೂಡ ನಮ್ಮ ಹೇರ್ ಟೆಕ್ಸ್ಚರ್ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಕ್ಯಾಲ್ಶಿಯಂ ಕೂಡ ಇದರಲ್ಲಿ ತುಂಬ ಜಾಸ್ತಿ ಇರುತ್ತೆ. ಡಿನ್ನರ್ಗೆ ನೀವು ವೆಜ್ ಸೂಪ್ ತೊಗೊಬೋದು. ಅಂದರೆ ಎಲ್ಲ ವೆಜಿಟೇಬಲ್ಸ್ ಏನಿದೆ, ನಮ್ದು ಕ್ಯಾಪ್ಸಿಕಮ್ ಆಗಲಿ, ಇವೆಲ್ಲ ನೀವು ಚೆನ್ನಾಗಿ ಕಟ್ ಮಾಡಿಕೊಂಡು ಅಪ್ಲೈ ತಿಂದರೂ ಕೂಡ ಆಗುತ್ತೆ. ಅದಾದಮೇಲೆ ಡೇ 6ಗೆ again amla juice plus curry leaves ಹಾಗೆ ವಾಲ್ನಟ್ಸ್ ಆ್ಯಡ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಯಾವುದೇ ಥರದ ದೋಸೆ ಪ್ಲಸ್ ಪೀನಟ್ ಚಟ್ನಿ ಮಾಡ್ಕೊಬೋದು. ಲಂಚ್ಗೆ ಜೋವರ್ ರೊಟ್ಟಿ, ರಾಗಿ ರೊಟ್ಟಿ ಇವೆರಡರಲ್ಲಿ ಸಬ್ಸ್ಟಿಟ್ಯೂಟ್ ಇದೆ. ನೀವು ರಾಗಿ ಮುದ್ದೆ ಕೂಡ ಕನ್ಸ್ಯೂಮ್ ಮಾಡ್ಬೋದು. ನೀವು ರೈಸ್ ತಿಂತೀವಿ ಅಂದರೆ ರೈಸ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆದರೆ ಅದ್ರ ಜೊತೆಗೆ ಇವಾಗ ಏನಿದೆ ನಮ್ಮ Protein ಸೋರ್ಸ್ ಇದೆ, ಅದನ್ನು ಆ್ಯಡ್ ಮಾಡೋದು ಮರಿಬೇಡಿ. ಎವ್ರಿ ಸಿಂಗಲ್ ಮೀಲಲ್ಲೂ ಕೂಡ Protein ಸೋರ್ಸ್ನ ಆ್ಯಡ್ ಮಾಡ್ಕೊಂಡ್ಬನ್ನಿ. ಈವ್ನಿಂಗ್ ಸ್ನ್ಯಾಕ್ಸಿಗೆ seed mix plus butter milk ಅಂದಿದ್ದೀನಿ, ಅದು ಕೂಡ ನೀವು ತಗೊಂಡ್ರೆ ಬೆಟರ್ ಇರುತ್ತೆ. ಡಿನ್ನರ್ಗೆ ಮತ್ತೆ ಪನ್ನೀರ್ನ ನೀವು ಸ್ಟರ್ ಫ್ರೈ ಮಾಡಿರೋದು, ಅದ್ರ ಜೊತೆಗೆ ನೀವು ಬ್ರಾಕೊಲಿ ಕೂಡ ಆ್ಯಡ್ ಮಾಡ್ಕೊಬೋದು. ಡೇ 7ಗೆ morning juice, ABC juice ಹಾಗೆ ಸೋಕ್ ನಟ್ಸ್, ರಾಗಿ ಮಾಲ್ಟ್ ಇರುತ್ತೆ, ರಾಗಿ ಮುದ್ದೆ ಇರುತ್ತೆ, roasted chana, amla juice, soya chunks curry. ಇದು ನನ್ನ ಬೇಸಿಕ್ ಡಯಟ್ ಪ್ಲಾನ್ ಆಗಿರುತ್ತೆ. ನಾನು 7 ಡೇಸ್ದು ಏನಿದೆ ಕಂಪ್ಲೀಟ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದ್ರ ಜೊತೆಗೆ ಇವಾಗ ಹೇಳ್ತೀನಿ ನಾನು ಮೇಜರ್ಲಿ ಯಾವುದು 3 ಐಟಮ್ಸ್ನ ತಿಂತೀನಿ. ಫಸ್ಟ್ ಬಂದ್ಬಿಟ್ಟು ಎವ್ರಿ ಡೇ ಮಾರ್ನಿಂಗ್ ಎದ್ದ ತಕ್ಷಣ ಒಂದು 10 ಕರಿ ಲೀವ್ಸ್ನ ತಗೊಂಡು ಹಾಗೆ ತಿಂತೀನಿ. ಅದನ್ನು ಒಂದು 10 ಮಿನಿಟ್ಸ್ ಬಿಟ್ಬಿಟ್ಟು ನೀರು ಕುಡಿತೀನಿ. ಇದಾದಮೇಲೆ ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನಾನೇನು ಮಾಡ್ತೀನಿ ಅಂದರೆ ಮೇಥಿ ಸೀಡ್ ವಾಟರ್ ಇದನ್ನು ಕುಡಿತೀನಿ. ಒಂದು ರಾತ್ರಿ ಒಂದು 1 ಡೇ ಬಿಫೋರ್ ರಾತ್ರಿ ಏನಿರುತ್ತೆ ಮೇಥಿ ಸೀಡ್ಸ್ನ ನೀರಲ್ಲಿ ಅದನ್ನು ಸೋಕ್ ಮಾಡಿಟ್ಟು ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ ಕೊಡುತ್ತೆ. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ABC juice ಅಂದರೆ ನಾನು ಹಾಕಿರ್ತೀನಿ, ಆಮ್ಲ ಹಾಕಿರ್ತೀನಿ, ಆ್ಯಪಲ್ ಹಾಕಿರ್ತೀನಿ, ಬೀಟ್ರೂಟ್ ಹಾಕಿರ್ತೀನಿ, ಕ್ಯಾರೆಟ್ ಹಾಕಿರ್ತೀನಿ. ಇವು 4 ಐಟಮ್ಸ್ನು ಕೂಡ ಹಾಕಿ ನಾನು ಒಂದು ABC juice ಮಾಡ್ಕೊಂಡು ಎವ್ರಿ ಡೇ ಕುಡಿತೀನಿ. ಇದು ನನ್ನ ಮೂರನೇ ಡ್ರಿಂಕ್ ಆಯಿತು. ನಾಲ್ಕನೇದು ಡ್ರಮ್ ಸ್ಟಿಕ್ ಲೀವ್ಸ್ ಅಂದರೆ ನುಗ್ಗೆ ಸೊಪ್ಪಿನ ಎಲೆ ಏನಿದೆ ಅದ್ರ ಜೊತೆಗೆ ನುಗ್ಗೆಕಾಯಿ ಏನಿದೆ ಆ ಎರಡನ್ನೂ ಕೂಡ ನೀವು ವೀಕ್ಲಿ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಂಡ್ರೆ ಸಾಕು, ತುಂಬ ನ್ಯೂಟ್ರಿಷನ್ ಕೊಡುತ್ತೆ ನಮ್ಮ ಹೇರ್ಸ್ಗೆ. ಅದರಿಂದ ಹೇರ್ ಬಾಲ್ಡಿಂಗ್ ಏನಿದೆ ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಸೊ ಅದ್ರ ಜೊತೆಗೆ ಫ್ರೂಟ್ಸಲ್ಲಿ ಬಂದ್ಬಿಟ್ಟು ಪೊಮೊಗ್ರಾನೆಟ್, ಗಾವಾ ಇವೆರಡೂ ಕೂಡ ಎವ್ರಿ ಡೇ ತಿನ್ಬೋದು ನೀವು. ಸ್ನ್ಯಾಕ್ಸ್ ಟೈಮಲ್ಲಿ ಹಾಗೆ ಕೂಡ ತಿನ್ಬೋದು. ಇವಾಗ ನಿಮಗೆ ಹೇರ್ ರೀಗ್ರೋತ್ ಆಗಬೇಕು ಅಲ್ವಾ, ಸ್ವಲ್ಪ ಕಾರ್ಬ್ಸ್ನ ಕಟ್ ಡೌನ್ ಮಾಡಿ, ಸ್ವಲ್ಪ ಊಟ ಏನು ತಿಂತೀವಿ ಅದರಲ್ಲಿ ಪೋರ್ಷನ್ Control ಮಾಡಿ, ಸ್ವಲ್ಪ ನೀವು ಫ್ರೂಟ್ಸ್ ಹಾಗೆ ಈ ಜ್ಯೂಸ್ಗಳನ್ನ ಆ್ಯಡ್ ಮಾಡ್ಕೊಂಡ್ಬಂದ್ರೆ ಗ್ರ್ಯಾಜುವಲಿ ನಿಮ್ಮ ಹೇರ್ ಫಾಲ್ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಇವಾಗ ಟಾಪಿಕಲ್ ಅಪ್ಲಿಕೇಶನ್ ಏನು ಮಾಡಬೇಕು? ನಾನು ಒಂದು ಸಿಂಪಲ್ ಮೆಥಡ್ ಹೇಳ್ತೀನಿ. ಒಂದು ರೋಸ್ಮೆರಿ ಆಯಿಲ್ ಲೀವ್ ಬರುತ್ತೆ, ಅಂದರೆ ಡ್ರೈಡ್ ಲೀವ್ಸ್ ಇರುತ್ತೆ ಅದು, ಹಾಗೆ ಮೇಥಿ ಸೀಡ್ಸ್, ಇವೆರಡನ್ನು ಕೂಡ ಸ್ವಲ್ಪ ಹೊತ್ತು ಸೋಕ್ ಮಾಡಿ ಒಂದು ಪ್ಯಾನಲ್ಲಿ ಇಟ್ಟು ಬಾಯ್ಲ್ ಮಾಡ್ಕೊಳ್ಳಿ. ಬಾಯ್ಲ್ ಮಾಡಿ ಕೂಲ್ ಆದಮೇಲೆ ಅದನ್ನು ಒಂದು ಯಾವುದಾದ್ರೂ ಒಂದು ಬಾಟಲ್ಗೆ ಸ್ಟ್ರೈನ್ ಮಾಡಿ ಇಟ್ಕೊಂಡು ಎವ್ರಿ ಡೇ ನೈಟ್ ನೀವೇನಾದರೂ ಇದನ್ನು ಅಪ್ಲೈ ಮಾಡ್ಕೊಂಡ್ಬಂದರೆ ನಿಮ್ಮ ಹೇರ್ ಫಾಲ್ ಏನಿರುತ್ತೆ ಕಂಪ್ಲೀಟ್ಲಿ ಸಬ್ಸಿಡ್ ಆಗ್ತಾ ಬರುತ್ತೆ. ಸೊ ನಾನಿವಾಗ ಏನು ಹೇಳಿದ್ದೀನಿ, 7 days diet plan, ಹಾಗೆ ಇವಾಗ ಒಂದು ಟಾಪಿಕಲ್ ಅಪ್ಲಿಕೇಶನ್ ಹೇಳಿದೆ. ಇದನ್ನು ನೀವೇನಾದರೂ ಜಸ್ಟ್ 7 ಡೇಸ್ ಮಾಡಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನಾನು ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ನಿಮಗೆ ಬೇಕಿದ್ರೆ ಅಲ್ಲಿಂದ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.